2026 ತುಲಾ ರಾಶಿಯವರಿಗೆ ಸಮತೋಲನ, ಹೊಸ ಆರಂಭಗಳು, ಸಂಬಂಧ ಸುಧಾರಣೆ ಮತ್ತು ಆರ್ಥಿಕ ಬೆಳವಣಿಗೆಯ ವರ್ಷ. ಈ ವರ್ಷ ನೀವೆಡಗಿರುವ ಚಿಂತೆಗಳು ಮಾಯವಾಗಿ ಜೀವನದಲ್ಲಿ ಸ್ಪಷ್ಟತೆ, ಶಾಂತಿ ಮತ್ತು ಪ್ರಗತಿ ಕಾಣುವಿರಿ. ಉದ್ಯೋಗ, ವೃತ್ತಿ. ವರ್ಷದ ಮೊದಲ 3 ತಿಂಗಳಲ್ಲಿ ಹೊಸ ಅವಕಾಶಗಳು, ಸ್ಥಾನಮಾನ ಮತ್ತು ಜವಾಬ್ದಾರಿಗಳ ಏರಿಕೆ. ಜೂನ್ ಸೆಪ್ಟೆಂಬರ್ ನಡುವೆ ಕೆಲಸದಲ್ಲಿ ದೊಡ್ಡ ಬದಲಾವಣೆ ಅಥವಾ ಹೊಸ ಕ್ಷೇತ್ರಕ್ಕೆ ಪ್ರವೇಶ ಸಾಧ್ಯ. ಲೀಡರ್ಶಿಪ್, ಆರ್ಟ್, ಡಿಜಿಟಲ್ ಮೀಡಿಯಾ, ಕಾನೂನು, ಫ್ಯಾಷನ್, ಮ್ಯಾನೇಜ್ಮೆಂಟ್ ಕ್ಷೇತ್ರದಲ್ಲಿ ವಿಶೇಷ ಬೆಳವಣಿಗೆ. ಬಿಸಿನೆಸ್ಗೆ 2026 ಅತ್ಯುತ್ತಮ, ಹೊಸ ಶಾಖೆ, ಹೊಸ ಒಪ್ಪಂದಗಳ ಅವಕಾಶ. ಉದ್ಯೋಗ ಬದಲಾವಣೆ ಯೋಚಿಸುವವರಿಗೆ ಏಪ್ರಿಲ್, ಆಗಸ್ಟ್ ಉತ್ತಮ ಸಮಯ. ಆರ್ಥಿಕ ಸ್ಥಿತಿ. ಹಣಕಾಸಿನಲ್ಲಿ ಸ್ಥಿರತೆ ಮತ್ತು ನಿಧಾನವಾದ ಬೆಳವಣಿಗೆ. ಜುಲೈ ನಂತರ ಹೂಡಿಕೆ, ಆಸ್ತಿ, ವಾಹನ ಖರೀದಿಗೆ ಉತ್ತಮ ಸಮಯ. ಕುಟುಂಬ ಮತ್ತು ಪ್ರಯಾಣ ವೆಚ್ಚಗಳು ಮೇ, ಜೂನ್ ಹೆಚ್ಚಾಗಬಹುದು. ವರ್ಷಾಂತ್ಯದಲ್ಲಿ ಬೋನಸ್ ಅಥವಾ ದೊಡ್ಡ ಲಾಭ ಬರುವ ಸೂಚನೆ. ಪ್ರೇಮ, ದಾಂಪತ್ಯ. ಅವಿವಾಹಿತರಿಗೆ 2026 ಒಂದು ಶುಭ ವರ್ಷ. ಏಪ್ರಿಲ್, ಆಗಸ್ಟ್ ಮತ್ತು ನವೆಂಬರ್ ಅತ್ಯುತ್ತಮ. ಸಂಬಂಧದಲ್ಲಿರುವವರಿಗೆ ಪರಸ್ಪರ ಅರ್ಥಮಾಡಿಕೊಳ್ಳುವಿಕೆ ಮತ್ತು ಬಾಂಧವ್ಯ ಬಲವಾಗುತ್ತದೆ. ಮಧ್ಯ ವರ್ಷದಲ್ಲಿ ಸ್ವಲ್ಪ ತಪ್ಪು ತಿಳುವಳಿಕೆಗಳು, ಆದರೆ ಬೇಗ ಸುಧಾರಣೆ. ವಿವಾಹ ಯೋಚಿಸುವವರಿಗೆ ಜುಲೈ, ಡಿಸೆಂಬರ್ ಅತ್ಯುತ್ತಮ ಸಮಯ. ಆರೋಗ್ಯ. ವರ್ಷ ಆರಂಭದಲ್ಲಿ ಆರೋಗ್ಯ ಉತ್ತಮ, ಆದರೆ ಏಪ್ರಿಲ್, ಜೂನ್ ಮಧ್ಯೆ ಒತ್ತಡ ಮತ್ತು ನಿದ್ರೆ ಕೊರತೆ. ತೂಕ, ಚರ್ಮ, ಹಿಂಭಾಗದ ನೋವುಗಳಿಗೆ ಜಾಗರೂಕತೆ. ಯೋಗ, ಧ್ಯಾನ ಮತ್ತು ನಿಯಮಿತ ವ್ಯಾಯಾಮ ಬಹಳ ಸಹಕಾರಿ. ವರ್ಷಾಂತ್ಯದಲ್ಲಿ ಉತ್ತಮ ಶಕ್ತಿ ಮತ್ತು ಆರೋಗ್ಯ. ವರ್ಷಪೂರ್ತಿ ಸಲಹೆ: ತುರ್ತು ನಿರ್ಧಾರಗಳನ್ನು ತಪ್ಪಿಸಿ. ಹಣಕಾಸಿನಲ್ಲಿ ಜಾಗರೂಕತೆ ಅಗತ್ಯ. ಸಂಬಂಧಗಳಲ್ಲಿ ಶಾಂತತೆ ಮತ್ತು ಸಂವಹನ ಮುಖ್ಯ. ನಿಮ್ಮ ಕಲಾತ್ಮಕತೆ, ಸೃಜನಶೀಲತೆಯನ್ನು ಬಳಸಿಕೊಳ್ಳಿ.